ಆನೇಕಲ್ ತಾಲೂಕಿನ ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತದ ಆಡಳಿತ ಮಂಡಳಿಯ 12 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 12 ಸ್ಥಾನಗಳಲ್ಲಿಯೂ ಜಯಗಳಿಸಿದ್ದಾರೆ. ಫೆಬ್ರವರಿ 6ರಂದು ಆಡಳಿತ ಮಂಡಳಿಗೆ ಚುನಾವಣೆ ನಡೆದಿತ್ತು. ಶುಕ್ರವಾರ ನಡೆದ ಮತ ಎಣಿಕೆಯಲ್ಲಿ 12 ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ 12 ಸ್ಥಾನಗಳಲ್ಲಿ ಜಯಗಳಿಸಿದ ಹಿನ್ನೆಲೆ ಹಾರ್ಗದ್ದೆಯಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವ ಆಚರಿಸಿದರು. ಹಾರಗದ್ದೆ VSSNಗೆ ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಕೆಎಸ್ ನಟರಾಜು ಅವರು 1266 ಮತಗಳನ್ನು ಪಡೆಯುವ ಮೂಲಕ ಮೊದಲ ಸ್ಥಾನ ಪಡೆದಿದ್ದಾರೆ. ಇನ್ನು ಸಾಮಾನ್ಯ ಕ್ಷೇತ್ರದಿಂದ KS Nataraju, Hemanth Kumar, Abhi Venkataswamy, HM Akshay Kumar, KV Marappa, Vivek Y, ಹಿಂದುಳಿದ ವರ್ಗ ಎ ವಿಭಾಗದಿಂದ ಅಶ್ವಥಪ್ಪ, ಹಿಂದುಳಿದ ವರ್ಗ ಬಿ ವಿಭಾಗದಿಂದ ಶ್ರೀನಿವಾಸ್, ಪರಿಶಿಷ್ಟ ಜಾತಿ ಮೀಸಲು ವಿಭಾಗದಿಂದ ಆಂಜಿನಪ್ಪ, ಪರಿಶಿಷ್ಟ ಪಂಗಡ ಮೀಸಲು ವಿಭಾಗದಿಂದ ರವಿಕುಮಾರ್, ಮಹಿಳಾ ಮೀಸಲು ಕ್ಷೇತ್ರದಿಂದ ಮಮತಾ ಮಾಲಾ ಅವರು ಚುನಾಯಿತರಾಗಿದ್ದಾರೆ. ನೂತನ ನಿರ್ದೇಶಕ ಕೆಎಸ್ ನಟರಾಜು ಮಾತನಾಡಿ, ಹಾರಗದ್ದೆ VSSN ಜಿಲ್ಲೆಯಲ್ಲಿಯೇ ಉತ್ತಮ ಸಹಕಾರಿ ಬ್ಯಾಂಕ್ ಆಗಿದೆ. ಸರ್ಕಾರದ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಶ್ರಮವಹಿಸಿದ್ದರಿಂದ 12 ಸ್ಥಾನಗಳಲ್ಲಿಯೂ ಜಯಗಳಿಸುವಂತಾಗಿದೆ. ಸರ್ಕಾರದ ಸೌಲಭ್ಯಗಳನ್ನು ಅರ್ಹರಿಗೆ ತಲುಪಿಸಬೇಕು ಎಂಬುದು ನಮ್ಮ ಮುಖ್ಯ ಗುರಿಯಾಗಿದೆ. VSSNಗೆ ಸ್ವಂತ ಕಟ್ಟಡವಿದ್ದು ಮುಂದಿನ ದಿನಗಳಲ್ಲಿ ಉಗ್ರಾಣ ಸೇರಿದಂತೆ ಅವಶ್ಯಕ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು ಎಂದರು. ಇನ್ನು ನೂತನ ಆಡಳಿತ ಮಂಡಳಿಯನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಧರ್, ಕೆಪಿಸಿಸಿ ಕಾರ್ಯದರ್ಶಿ ಬಾಬುರೆಡ್ಡಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ವೆಂಕಟಸ್ವಾಮಿ, ಮುಖಂಡರಾದ HS Basavaraju, NBI Nagaraju, C Nagaraju, Srinivasareddy, P Dhananjay, CNR Ravichandra, Venkatesh, Manjunathareddy, Prabhakar, NS Ravichandra, Gopi ಅಭಿನಂದಿಸಿದರು.
ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಇವತ್ತು ರಿಸಲ್ಟ್ಸ್ ಬಂದಿದೆ. 12ಕ್ಕೆ 12 ಜನ ನಮ್ಮವರು ಗೆದ್ದಿರೋದು ನಿಜವಾಗ್ಲೂ ಒಂದು ಭಾಳ ಸಂತೋಷಕರವಾದಂಥ ಒಂದು ಸಂಗತಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಅದರಲ್ಲೂ ನಮ್ಮ ಹಾರಗದ್ದೆ ಮೊದಲಿಂದನೂ ನಮ್ಮ ಗೋಪಿ ಮೂಲ ಕಾರಣ. ಇವತ್ತು ಏನಾದರೂ ನಾವು ಸೊಸೈಟಿ ನಮ್ಮ ಕಂಟ್ರೋಲ್ ತಗೊಳ್ಬೇಕು ಅಂತಂದರೆ ಗೋಪಿಯವರು ಮಾಡಿದಂಥ ಒಂದು ಕಾರಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಬಟ್ ಎಲ್ಲ ನಿರ್ದೇಶಕ ಬಂಧುಗಳಲ್ಲಿ ನನ್ನ ಮನವರಿಕೆ ಏನೆಂದರೆ, ಇವತ್ತು ನೀವು ಗೆದ್ದಿದ್ದೀರಿ, ಭಾಳ ಸಂತೋಷ. ಆದರೆ ಗೆದ್ದಿದ್ದಕ್ಕೆ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಜನಗಳಲ್ಲಿ ಪ್ರೀತಿ ವಿಶ್ವಾಸವನ್ನು ಕಲಿಸ್ಕೊಂಡು ಹೋಗಬೇಕು. ಜನಗಳಲ್ಲಿ ಯಾವಾಗ ನಾವು ಒಳ್ಳೆಯ ವಿಶ್ವಾಸವನ್ನು ಗಳಿಸ್ಕೊಂಡು ಆವಾಗ ನಾವು ಒಳ್ಳೆಯ ವಿಶ್ವಾಸವನ್ನು ಗಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನು ನಮ್ಮ ಎಲ್ಲ ಅಭ್ಯರ್ಥಿಗಳು ನಿಂತ್ಕೊಂಡು ಇವತ್ತೇನು ಸಂತೋಷವಾಗಿದ್ದೀರಿ, ಅದೇ ಸಂತೋಷವನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಎಲ್ಲ ಭಾಳ ಕಷ್ಟ ಬಿದ್ದಿದ್ದೀರಿ, ಅದ್ರ ಬಗ್ಗೆ ನಾವು ಯಾರೇನು ಹೇಳಬೇಕಾಗ್ತಿಲ್ಲ. ಆ ಕಷ್ಟವನ್ನು ಇವತ್ತು ಎಲ್ಲರೂ ಸಂತೋಷವಾಗಿ ಎಲ್ಲರೂ ಸಹ ಭಾಗಿಗಳಾಗಿದ್ದೀರಿ.
ಹೋದ ತಿಂಗಳು 6ನೇ ತಾರೀಕು ನಡೆದಂಥ ಚುನಾವಣೆನ ಅರ್ಹ ಮತದಾರರು 1200 ಚಿಲ್ಲರೆ ಇತ್ತು. ಅದು ತದನಂತರ ಕೋರ್ಟಿಂದ ತಂದಂಥ 5 ವೋಟರ್ ಲಿಸ್ಟ್ಗಳು ಸೇರಿ 1100 ಚಿಲ್ಲರೆ, ಒಟ್ಟು 2000 ಚಿಲ್ಲರೆ ವೋಟಾಗಿತ್ತು, ಮತದಾನ ಆಗಿತ್ತು. ಅದರ ಕೌಂಟಿಂಗನ್ನು ಇವತ್ತು ಕೋರ್ಟ್ ಆದೇಶದಂತೆ ಇವತ್ತು ನಮ್ಮ ಹಾರಗದ್ದೆಯ ಚೆನ್ನಕೇಶ್ವರ ಸಮುದಾಯ ಭವನದಲ್ಲಿ ಕೌಂಟಿಂಗನ್ನು ಮಾಡಿದರು. ಆ ಕೌಂಟಿಂಗಲ್ಲಿ ಮುಗಿದ ನಂತರ ಇವತ್ತು ನಮ್ಮ ಕಾಂಗ್ರೆಸ್ ಬೆಂಬಲಿತ 12 ಜನ ಅಭ್ಯರ್ಥಿಗಳು ವಿಜಯಿಯಾಗಿರೋದಕ್ಕೆ ಭಾಳ ಸಂತೋಷ ಆಗುತ್ತೆ. ಇದು ನಮ್ಮ ಗೆಲುವಲ್ಲ, ಕಾರ್ಯಕರ್ತರು ಮತ್ತು ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರಿಂದ ಗೆಲುವನ್ನು ಕಂಡಿದ್ದೀವಿ. ಈ ಗೆಲುವನ್ನು ನಾವು ರೈತ ಬಾಂಧವರಿಗೆ ಸಲ್ಲಿಸ್ತಾ ಇದ್ದೇವೆ. ಸುಮಾರು 20-25 ವರ್ಷಗಳಿಂದ ನಾವು ಇವತ್ತು ನಮ್ಮ VSSN ಬ್ಯಾಂಕ್ನ ನಮ್ಮ ಕಂಟ್ರೋಲ್, ನಮ್ಮ ಪಕ್ಷದ ಕಾರ್ಯಕರ್ತರ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರುಗಳೇ ಅಧ್ಯಕ್ಷರಾಗಿ ಇದ್ಕೊಂಡು ಕೆಲಸಗಳು ಮಾಡ್ಕೊಂಡ್ಬರ್ತಾ ಇದ್ದಾರೆ. ಹಿಂದಿನ ಅಧ್ಯಕ್ಷರುಗಳು, ಹಿಂದಿನ ಸದಸ್ಯರುಗಳೆಲ್ಲ ದುಡಿದಿದ್ದರಿಂದ ಅದರಲ್ಲಿ ವಿಶೇಷವಾಗಿ ನಮ್ಮ ಪ್ರಭಾಕರ್ ಅವರು ವಿಶೇಷ ಆಸಕ್ತಿಯನ್ನು ವಹಿಸಿ ಕೆಲಸಗಳನ್ನು ಮಾಡ್ಕೊಂಬಂದರು. ಮುನ್ರಾಜು, ರಮೇಶು, ನಾರಾಯಣು ಸಾಕಷ್ಟು ಜನ ಇದ್ದಾರೆ, ಅಧ್ಯಕ್ಷರಾಗಿರೋರು, ಉಪಾಧ್ಯಕ್ಷರಾಗಿರೋರು, ಸದಸ್ಯರಾಗಿರೋರು. ಅವರ ಹೆಸರೆಲ್ಲ ಹೇಳ್ತಾ ಇದ್ದರೆ ಭಾಳಷ್ಟು ಜನ ಇದ್ದಾರೆ. ಮತ್ತು ನಮ್ಮ ನಾಯಕರ ಬೆಂಬಲ ಏನು ನಮ್ಮ HS Basavaraju ಅವರ ನಾಯಕತ್ವ, ವೆಂಕಟೇಶ್ವರವ್ರ ನಾಯಕತ್ವ, ಹಿರಿಯರು NB ನಾಗರಾಜನವರು, ಇಂಡ್ಲವಾಡಿ ನಾಗರಾಜನವರು ಹಾಗೂ ಬ್ಲಾಕ್ ಅಧ್ಯಕ್ಷರಾದಂಥ ಶ್ರೀಧರ್ ಅವರು ಎಲ್ಲರ, ಆಮೇಲೆ ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯತಿಯ 7 ಗ್ರಾಮಗಳು ಹಾಗೂ ವಿಶೇಷವಾಗಿ ಬೊಮ್ಮಂಡಳ್ಳಿ, ಕೋನ್ಸಂದ್ರ ಹಾಗೂ ಕಾಳಜಕ್ನಹಳ್ಳಿ ಮತ್ತು ಹಸೇನೂರು ನಮ್ಮ ಪಂಚಾಯತಿನೇ, ಇಷ್ಟು ಗ್ರಾಮಗಳು ಸೇರಿತ್ತು. ಹೋದ ಸರಿ ನಮ್ಮ ಅಶ್ವತ್ಥಪ್ಪ ಅವರು ಅಧ್ಯಕ್ಷರಾಗಿದ್ದರು, ನಮ್ಮ ಹೇಮಂತ್ ಕುಮಾರ್ ಉಪಾಧ್ಯಕ್ಷರಾಗಿದ್ದರು. ಈಗ ಅವ್ರ ನಾಯಕತ್ವದಲ್ಲಿ ನಾವು ಇವಾಗ ಎಲೆಕ್ಷನ್ಗೆ ಹೋಗಿದ್ವಿ.
ನಾನು ಅನಿವಾರ್ಯವಾಗಿ BDCC bank director ಆದ್ದರಿಂದ ನಾನು ಸ್ಪರ್ಧೆ ಮಾಡಬೇಕಾಗಿ ಬಂತು. ಚುನಾವಣೆ ನಾವು ಯುನಾನಿಮಸ್ಸೇ ಮಾಡ್ಕೊಳೋಣ ಅಂತ ಇದ್ವಿ. ಅನಿವಾರ್ಯವಾಗಿ ಏನೋ ಚುನಾವಣೆ ಅಂತ ಇದಾಯಿತು, ಡಿಸೈಡ್ ಆಗಿದೆ. ಆದರೆ ರೈತ ಬಾಂಧವರು ನಮ್ಮ ಮೇಲೆ ಭರವಸೆ ಇಟ್ಟು 12ಕ್ಕೆ 12 ಸೀಟನ್ನು ಗೆಲ್ಲಿಸಿದ್ದಾರೆ. ನಾವು ಅವರು ವಿಶ್ವಾಸವನ್ನು ಉಳಿಸ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತೇವೆ. ನಿಮಗೆ ಗೊತ್ತಿದ್ದಂಗೆ ಆನೇಕಲ್ ತಾಲೂಕಲ್ಲಿ ಎಲ್ಲೂ ಇಲ್ಲ ಅಂಥ ಕಟ್ಟಡವನ್ನು ನಾವು ಕಟ್ಟಿದ್ದೀವಿ. ಆಗ ಒಳ್ಳೆ ಕಟ್ಟಡವನ್ನು ಕಟ್ಟಿದ್ದೀವಿ. ಜನ ಅದಕ್ಕೆ ಒಳ್ಳೆಯ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ಮೈ ಮರಿದಿರ ಕೆಲಸ ಮಾಡಿ ರೈತರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸಗಳು ಮಾಡಿ BDCC bank director ಆಗಿರೋದ್ರಿಂದ ನಾನು ಜೊತೆಯಲ್ಲಿ ಸೇರಿಕೊಂಡು ನಮ್ಮ ವಿಜಯದೇವ್ ಅವರು ಅಧ್ಯಕ್ಷರಾಗಿದ್ದಾರೆ. ಅವರ ಬೆಂಬಲದಿಂದ ಸರ್ಕಾರ ಇದೆ. ಸಿದ್ದರಾಮಯ್ಯನವರು, DK Shivakumar ಅವರು, ನಮ್ಮ ಮಾಜಿ MP ಸುರೇಶ್ರವರ ಬೆಂಬಲದಿಂದ, ನಮ್ಮ ಶಿವಣ್ಣ ಅವರ ಬೆಂಬಲದಿಂದ, ಬಿ ಶಿವಣ್ಣ ಅವರ ಬೆಂಬಲದಿಂದ, ನಮ್ಮ ಇಲ್ಲಿ ನಾಯಕರುಗಳ ಬೆಂಬಲದಿಂದ ಅನೇಕ ಕೆಲಸಗಳನ್ನು ಮಾಡಿಸ್ಕೊಂಡು ಸೊಸೈಟಿಯನ್ನು ನಮ್ಮ ಈಗೇನು 12 ಜನ ಗೆದ್ದಿದ್ದೀರಿ ಎಲ್ಲ ಒಗ್ಗಟ್ಟಾಗಿ, ನಮ್ಮಲ್ಲಿ ಒಮ್ಮತ ಯಾವಾಗಲೂ ಒಗ್ಗಟ್ಟಿದೆ. ಎಲ್ಲ ಗ್ರಾಮಗಳಿಗೂ ನಾವು ಪ್ರಾತಿನಿಧ್ಯವನ್ನು ಕೊಟ್ಟಿದ್ದೀವಿ. ದೇವಸಂದ್ರ ಒಂದು ಗ್ರಾಮ ಪ್ರಾತಿನಿಧ್ಯ ಕೊಡೋಕ್ಕಾಗಲಿಲ್ಲ, ದೇವಸಂದ್ರ ಪರವಾಗಿ ನಾನೇ ನಿಂತ್ಕೊಂಡಿದ್ದೆ ಅಂತ ಹೇಳ್ಕೊಂಡು ಈ ಒಂದು 12 ಜನ ಗೆದ್ದಿದ್ದೀವಿ. ಅದಕ್ಕೆ ಗೆಲ್ಲಿಸಿದಂಥ ಎಲ್ಲ ರೈತ ಬಾಂಧವರಿಗೆ, ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ನಾಯಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಎಲ್ರಿಗೂ ಬರ್ತಕ್ಕಂಥ ಯುಗಾದಿ, ಚಂದ್ರಮಾನ ಯುಗಾದಿ ಒಳ್ಳೆಯದನ್ನು ಮಾಡಲಿ. ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ನಾಡಿನ ಜನತೆಗೆ ಮತ್ತು ವಿಶೇಷವಾಗಿ ಎಲ್ಲ ನಮ್ಮ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡೋದಂಥ ಎಲ್ಲ ಕಾರ್ಯಕರ್ತರ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ಹಾರಗದ್ದೆ ವ್ಯವಸಾಯ ಸಹಕಾರ ಸಂಘದ ಚುನಾವಣಾ ಫಲಿತಾಂಶ ಬಂದಿದೆ. ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ನಿಂತಿರ್ತಕ್ಕಂಥ 12 ಅಭ್ಯರ್ಥಿಗಳು ಅತಿ ಹೆಚ್ಚಿನ ಬಹುಮತಗಳಿಂದ ಗೆದ್ದಿದ್ದಾರೆ. ಅವರಿಗೆ 12 ಜನ ಅಭ್ಯರ್ಥಿಗಳಿಗೆ, ಗೆದ್ದಂಥ ಅಭ್ಯರ್ಥಿಗಳಿಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೆ ಏನು VSSN ಚುನಾವಣೆಯಲ್ಲಿ ಈ ಹಾರಗದ್ದೆ ಭಾಗದಲ್ಲಿ ನಮ್ಮ ಮತದಾರ ಬಂಧುಗಳು, ರೈತ ಬಂಧುಗಳು ಮತದಾನ ನೀಡಿ ನಮ್ಮನ್ನು ಗೆಲ್ಲಿಸಿದ್ದಾರೆ. ಅವ್ರಿಗೆ ಚಿರಋಣಿಗಳಿರ್ತೀವಿ. ಮತ್ತು ಏನು ಇವತ್ತು ಕೊಟ್ಟಿರೋ ತೀರ್ಪು, ಜನ ಕೊಟ್ಟಿರೋ ತೀರ್ಪಿಗೆ ಅಲ್ಲಿ ನಮ್ಮ 12 ಜನ ಸದಸ್ಯರು ಯಾವುದೇ ಸಂಘದ ಸದಸ್ಯರಿಗೆ ತೊಂದರೆಗಳಾಗಿದ್ದಂಗೆ ಉತ್ತಮವಾದಂಥ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆಯಿಂದ ಗೆದ್ದಂಥ ಎಲ್ಲ ಅಭ್ಯರ್ಥಿಗಳಿಗೂ ಅಭಿನಂದನೆಗಳು. ಹಾಗೂ ಈಗ ಏನು ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಎಲ್ಲ VSSN ಮತದಾರ ಬಂಧುಗಳಿಗೆ ಕೋರ್ತೀನಿ.
ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆಯು ಏನು 6ನೇ ತಾರೀಕು ನಡೆದಿತ್ತು. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಈ ದಿನ ಕೋರ್ಟ್ನ ಆದೇಶದಂತೆ ಮತ ಎಣಿಕೆ ನಡೆದಿದ್ದು 28ನೇ ತಾರೀಕು ಈ ದಿನ ನಡೀತು. ಹಾರಗದ್ದೆಯ ಒಂದು ಇತಿಹಾಸದಲ್ಲಿ ಯಾವತ್ತೂ ಸಹ ಶಾಂತಿಯುತ ಮತದಾನ ನಡೆದಿರುವಂತಹ ಇತಿಹಾಸ ಇಲ್ಲ. ಅದರಲ್ಲಿ ಈ ಬಾರಿ ಎಲ್ಲ ಪಕ್ಷದವರೂ ಶಾಂತಿಯುತವಾಗಿ ಮತದಾನ ನಡೆಸಲಿಕ್ಕೆ ಒಂದು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ಮೊದಲನೆಯದಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೂ ಚುನಾವಣಾಧಿಕಾರಿಗಳು ಯಶಸ್ವಿಯಾಗಿ ವ್ಯವಸ್ಥಿತವಾಗಿ ಚುನಾವಣೆಯನ್ನು ನಡೆಸ್ಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ. ಹಾಗೂ ನಮ್ಮ ಒಂದು ಈಗ ಸೊಸೈಟಿ ಬಗ್ಗೆ ಮಾತಾಡ್ತಾ ಎಲ್ಲ ಹಿರಿಯರು ಹೇಳ್ತಿದ್ರು, ಯಾವತ್ತೂ ಸಹ ಚುನಾವಣೆ ಆದಾಗ 12ಕ್ಕೆ 12ಕ್ಕೂ ಬಂದಿರುವಂಥ ಇತಿಹಾಸ ಎಲ್ಲ ಇದೇ ಮೊಟ್ಟ ಮೊದಲಿಗೆ 12ಕ್ಕೆ 12 ಬಂದಿದೆ ಅಂತಂದು. ಸೊ ಅದನ್ನು ನಾವು ಗಮನದಲ್ಲಿಟ್ಕೊಂಡು ಯಾವುದು ವಿರೋಧ ಪಕ್ಷ ಅಥವಾ ವಿರೋಧಿಗಳು ಯಾರೂ ಇಲ್ಲ, ಅಲ್ಲಿ ಎಲ್ಲ ಆಡಳಿತ ವರ್ಗದವರೇ ಇದ್ದೀವಿ. ಹೆಚ್ಚೆತ್ತು ನಾವೆಲ್ಲ ಕೆಲಸ ಮಾಡಬೇಕು, ಹಿರಿಯರ ಆಶೀರ್ವಾದ ಮಾರ್ಗದರ್ಶನ ಎರಡೂ ಪಡಿಬೇಕು. ಯಾಕಂದರೆ ಸುಸಜ್ಜಿತವಾದಂತಹ ಕಟ್ಟಡವನ್ನು ಹಿಂದಿನ ಬಾಡಿ ಏನಿತ್ತು ಅವರು ಮಾಡಿದ್ದಾರೆ. ಗೋಪಿಯಣ್ಣ ಅವರು ಅಧ್ಯಕ್ಷರಾದಾಗ ಈ ಒಂದು ಸೊಸೈಟಿ ನಮ್ಮ ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬಂದಿದ್ದು, ಇವತ್ತಿಗೂ ಬಿಟ್ಕೊಡಲಿಲ್ಲ. ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಅಧೀನದಲ್ಲೇ ಇಟ್ಕೊಂಡಿದ್ದೀವಿ. ಅದನ್ನು ಮುಂದಕ್ಕೂ ಸಹ ಹಿರಿಯರ ಮಾರ್ಗದರ್ಶನದಂತೆ ತಗೊಂಡೋಗ್ತೀವಿ. ಹಾಗೂ ಹೆಚ್ಚಿಗೆ ಅಲ್ಲಿ ಮರೆಯೋಕ್ಕೆ ಆಗೋಲ್ಲ, ಕಾರ್ಯನಿರ್ವಹಿಸಿದಂತಹ ವ್ಯವಸ್ಥಾಪಕ ನಿರ್ದೇಶಕರಾಗಿ, ಕಾರ್ಯನಿರ್ವಹಣಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದಂತಹ ನಾರಾಯಣ ರೆಡ್ಡಿ ಅವರು ಇರ್ಬೋದು, ಈಗಲೂ ಬಂದು ಪಾಪ ಅವ್ರ ಕೈಲಾದಂಥ ಸೇವೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಆಮೇಲೆ ಹಾರ ಪ್ರಭಾಕರ್ ಅವರು, ಮತ್ತು ಕೆ ರಮೇಶ್ ಅಣ್ಣವರು, ಮತ್ತು ವೆಂಕಟಸ್ವಾಮಣ್ಣವರು ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಇದ್ಕೊಂಡು ನಮ್ಮ ಜೊತೆಲೂ ಸಹ ಈ ಎಲೆಕ್ಷನಲ್ಲಿ ಭಾಳ ಓಡಾಟ ಮಾಡಿದ್ದಾರೆ. ಸೊ ಎಲ್ಲರಿಗೂ ಸಹಕಾರ ಅತ್ಯಂತ, ಅದಕ್ಕೆ ಪದಗಳೇ ಎಲ್ಲ ನಿಜವಾಗ್ಲೂ ಹೇಳಬೇಕಂದ್ರೆ 12ಕ್ಕೆ 12 ಈ ಒಂದು ಚುನಾವಣೆಯಲ್ಲಿ ಬರೋದು ತುಂಬ ಕಷ್ಟ ಇದೆ. ಎಲ್ಲ ಚುನಾವಣೆಗಳಲ್ಲೂ ಒಂದೆರಡು ಬ್ಯಾಲೆಟ್ ಪೇಪರ್ ಎಲ್ಲ ಇರುತ್ತೆ, ಒಂದೋ ಎರಡೋ ಓಟ್ ಹಾಕ್ಬೋದು. ಬಟ್ ಸಿಂಡಿಕೇಟ್ಗೆ ಹೋಗಿ ಪ್ರತಿ ಊರಲ್ಲೂ, ಪ್ರತಿ ಮನೆಗಳಲ್ಲೂ, ಪ್ರತಿಯೊಬ್ಬ ಮತದಾರರಿಗೂ, ವಯಸ್ಸಾದ ರೈತರುಗಳಿಗಿರ್ಬೋದು, ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಹೀಗೆ ಹಾಕಬೇಕು, 6 ಬ್ಯಾಲೆಟ್ ಪೇಪರ್ ಇರುತ್ತೆ, 6 ಓಟ್ ಹಾಕಬೇಕು, 2-2 ಓಟ್ ಹಾಕಬೇಕು, ಸಿಂಗಲ್ ಓಟ್ ಹಾಕಬೇಕು ಅಂತ ಹೇಳ್ಕೊಟ್ಟು ಅದನ್ನು ಕನ್ಫ್ಯೂಷನ್ ಇಲ್ದಂಗೆ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರಲ್ಲ ಆ ಮತದಾರರಿಗೆ, ಆ ರೈತಾಪಿ ವರ್ಗದ ನಮ್ಮ ಬಂಧುಗಳಿಗೆ ಹಾಗೂ ಎಲ್ಲ ನಮ್ಮ ಕಾರ್ಯಕರ್ತ ಮುಖಂಡರುಗಳಿಗೆ ನಾನು ಈ ಒಂದು ಗೆಲುವನ್ನು ನಾನು ಅರ್ಪಣೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸರ್ವರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಇದು ಯುಗಾದಿ ಕೊಡುಗೆ ಆಗಿದೆ ಎಲ್ಲ ಅಭ್ಯರ್ಥಿಗಳಿಗೆ. ಸೊ ಪ್ರತಿಸ್ಪರ್ಧಿಗಳಾಗಿ ಏನಿದ್ರು ಅವರು ನಮ್ಮ ಸಹಸ್ಪರ್ಧಿಗಳಾಗಿ ನಾವು ಅವ್ರನ್ನೂ ಸಹ ಅವರ ಒಂದು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತೀವಿ ಅಂತ ಹೇಳ್ತೇನೆ.
ಇವತ್ತಿನ ಗೆಲುವು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಗೆಲುವು ಇದು. ಈ ನಮ್ಮ ಹೈಕಮಾಂಡಾದ ಎಚ್.ಎಸ್. ಬಸವರಾಜು, ಆವೆ ವೆಂಕಟೇಶಣ್ಣವರು, ನಮ್ಮ ನಾಗರಾಜಣ್ಣವರು, ಕೆ.ಎಸ್. ನಟರಾಜಣ್ಣವರ ಒಂದು ನೇತೃತ್ವದಲ್ಲಿ ಈ VSSN ಈ ಮಟ್ಟಿಗೆ ನಮಗೆ ಇಷ್ಟೊಂದು 12ಕ್ಕೆ 12 ಈ ಮಟ್ಟದಲ್ಲಿ ಲೀಡಲ್ಲಿ ಗೆಲ್ತೀವಿ ಅಂತ ನಮಗೆ ಐಡಿಯಾ ಇರಲಿಲ್ಲ. ಆದ್ರೂ ನಮ್ಮ ಜನ ಇದಕ್ಕಿಂತ 10 ವರ್ಷದಿಂದನೂ ನಮ್ಮ ಇದು ನಮ್ಮ ಇದರಲ್ಲೇ ಬೋರ್ಡ್ ಇದ್ದ ದೆಸೆ ಜನ ಒಪ್ಕೊಂಡು ಮತ್ತು ಇದಕ್ಕೆ ಅವ್ರಿಗೆ ಅಧಿಕಾರ ಕೊಡಬೇಕು ಅಂತ ಒಂದು ಇಲ್ಲಿ ನಮ್ಮ ಸಂಬಂಧಪಟ್ಟಂಥ ನಮ್ಮ VSS ಸಂಬಂಧಪಟ್ಟಂಥ ಎಲ್ಲ ಗ್ರಾಮಗಳು, ಎಲ್ಲ ಊರಿನಲ್ಲಿ, ಒಂದೇ ಊರಂತಲ್ಲ, ಎಲ್ಲ ಊರಿನಲ್ಲಿ ತುಂಬ ಒಂದು ಪ್ರೋತ್ಸಾಹ ಕೊಟ್ಟು ಒಂದು ಅದಕ್ಕೆ ಇದ್ದಿದ್ದು ನಮ್ಗೆ ಟೈಮ್ ಇದ್ದಿದ್ದೆ ಲಾಸ್ಟ್ವರೆಗೂ ನಾಮಿನೇಷನ್ ಮಾಡಿಕೊಂಡು ನಮಗೆ ಇದು ನಾವೆಲ್ಲ ವಾಪಸ್ ತಗೊಳ್ಳೋಕ್ಕೆ ನಿಂತ್ಕೊಂಡಿದ್ದಿದ್ದು. 5 ಜನ ಅವ್ರಿಗೆ ಬಿಟ್ಕೊಡ್ಬೇಕು ಅಂತಲೇ ಈ ಇಂಡಿಪೆಂಡೆಂಟ್ ಅವ್ರಿಂದ ಅನಿವಾರ್ಯವಾಗಿ ಎಲೆಕ್ಷನ್ಗೆ ಹೋಗಿದ್ದಾಯಿತು. ಆದರೂ ಇದೆಲ್ಲ ನೋಡಿದಂಥ ತಿಳಿದಂಥ ಜನಗಳಿಗೆ ನಮ್ಮ 12 ಜನನೂ ಗೆಲ್ಲಿಸೋಂಥ ಎಲ್ಲ ನಮ್ಮ ಮತ ಬಾಂಧವರು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ಹೈಕಮಾಂಡು ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಗೆಲ್ಲಿಸಿದ್ದಕ್ಕೆ ಅವರಿಗೆ ಯುಗಾದಿ ಹಬ್ಬದ ಧನ್ಯವಾದಗಳನ್ನು ಹೇಳುತ್ತಾ.
6/2/2025ರಂದು ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಚುನಾವಣೆ ನಡೀತು. ಭಾಳ ಜಿದ್ದಾಜಿದ್ದಿನ ಚುನಾವಣೆಯಾಗಿ ರಾಜ್ಯದಲ್ಲಿಯೇ ಈ ಒಂದು ಹೆಸರು ಪಡೆದ ಎಲೆಕ್ಷನ್ ಮಾಡೋಕ್ಕೆ ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘ ಒಂದು ಜಿದ್ದಾಜಿದ್ದಿಯಿಂದ ಕೂಡಿ ಎಲೆಕ್ಷನ್ ಆಗಿದೆ. 12 ಜನ ಅಭ್ಯರ್ಥಿಗಳಲ್ಲಿ 12 ಜನ ಕಾಂಗ್ರೆಸ್ನ ಅಭ್ಯರ್ಥಿಗಳು ಎಲ್ಲ ಕ್ಷೇತ್ರಗಳಲ್ಲಿ, ಮಹಿಳಾ ಕ್ಷೇತ್ರ, ಆಮೇಲೆ ಮೀಸಲು ಕ್ಷೇತ್ರಗಳು ಮತ್ತು BCMB, A, ಸಾಮಾನ್ಯ ಎಲ್ಲ ಕ್ಷೇತ್ರಗಳು ಸಹ ಕಾಂಗ್ರೆಸ್ನ ಅಭ್ಯರ್ಥಿಗಳು 400ರಿಂದ 500 ಮತಗಳ ಅಂತರವನ್ನು ಪಡೆದುಕೊಂಡು BJP ಅಭ್ಯರ್ಥಿಗಳ ಮೇಲೆ ಗೆದ್ದಿದ್ದಾರೆ.
ಮೀಸಲು ಕ್ಷೇತ್ರಗಳು
ಗೆದ್ದಂತಹ ಎಲ್ಲ ಸಹಕಾರಿ ಬಂಧುಗಳಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ಲರಿಗೂ ಅಭೂತಪೂರ್ವ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಇದಕ್ಕೆ ಸಹಕರಿಸಿದ ಹಾರಗದ್ದೆ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಗಳ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ಮತದಾರ ಬಂಧುಗಳಿಗೆ ಮತ್ತು ಸಹಕಾರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ರೈತರಿಗೆ ಉಗಾದಿ ಭಾಳ ಮುಖ್ಯವಾದಂಥ ಒಂದು ಹಬ್ಬ. ಈ ಒಂದು ಹಬ್ಬ ಸಂಭ್ರಮಣೆ ಮಾಡಲು ಈ ದಿನ ಈ ಒಂದು ಚುನಾವಣೆ ಸಹಕಾರಿಯಾಗಿದೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಶುಭಾಶಯಗಳು.
ಮತ್ತು ನಟರಾಜ್ ಏನು ಈ ಟೀಮ್ ಇದೆ, ಟೀಮ್ ಇವರೆಲ್ಲನೂ ಜನಸೇವೆ ಮಾಡುವಂಥವ್ರು. ಈ ಬ್ಯಾಂಕಿಗೆ ಒಳ್ಳೆ ಮರ್ಯಾದೆ ತಂದು ಇದೇನು ನಾವು ಈ 15-20 ವರ್ಷದಿಂದ ನಮ್ಮ ಕೈಯಲ್ಲೇ ಐತೆ ಆಡಳಿತ, ಮುಂದೆನೂ ಇದನ್ನು ಅದೇ ಥರ ಉಳಿಸ್ಕೊಂಡು ಹೋಗ್ತಾರೆ ಅಂತ ಒಂದು ಇದೈತೆ. ಇದು ಆ ಅಭಿಲಾಷೆ ಇಟ್ಕೊಂಡು ಅವರು ಏನು ಈಗ ಇದಕ್ಕೆ ತಂದಿದ್ದಾರೆ. ಈಗ ಇವ್ರ ಜೊತೇಲಿ ನಮ್ಮ ಹೆಣ್ಮಕ್ಳು ಬಂದಿದ್ದಾರೆ, ಇವರಿಬ್ಬರು ಹೊಸ ಹೆಣ್ಮಕ್ಳು. ಇವರು ಈಗ ನಟರಾಜ್ ಒಬ್ಬರು ಬಿಟ್ಟರೆ ಇಲ್ಲಿ ಇನ್ನು ಮಿಕ್ಕಿದವರೆಲ್ಲ ಹೊಸಬರೇ. ಇವ್ರನ್ನೆಲ್ಲ ನಟರಾಜು ನೆಮ್ಮದಿಯಾಗಿ ಜೊತೆಯಲ್ಲಿ ಇಟ್ಕೊಂಡು ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಐತೆ. ಏನು ನೀವು ಆ ಮಾಧ್ಯಮದವ್ರು ಬಂದು ಇವತ್ತು ನಮ್ಮನ್ನು ಇದು ಮಾಡಿದ್ದೀರಾ, ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ಮತ್ತು ಈ ಯುಗಾದಿ ಹಬ್ಬದ ಶುಭಾಶಯಗಳು ನಿಮ್ಗೆ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಡೆದು 2 ತಿಂಗಳಾಗಿತ್ತು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ 12 ಅಭ್ಯರ್ಥಿಗಳನ್ನು ಬಹಳ ಅತ್ಯಂತ ಹೆಚ್ಚು ಮತಗಳಿಂದ ಎಲ್ಲರನ್ನು ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರದ 10 ಹಳ್ಳಿಯ ರೈತರು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರುತ್ತಾರೆ. ಹಾಗೆಯೇ ಈ ಹೊಸ ಬಿಲ್ಡಿಂಗ್, ಹಾರಗದ್ದೆ ಹೊಸ ಬಿಲ್ಡಿಂಗನ್ನು ಆಗಿ 1 ವರ್ಷ ಆಯಿತು. ತುಂಬ ಚೆನ್ನಾಗಿ ನಡ್ಕೊ ಬರ್ತಾ ಇದೆ. ಮುಂದೆ ಎಲ್ಲರೂ ಒಗ್ಗಟ್ಟಿಂದ ಚೆನ್ನಾಗಿ ನಡ್ಸ್ಕೊಬರ್ಬೇಕಾಗಿ ವಿನಂತಿ.
ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಫಲಿತಾಂಶ ಘೋಷಣೆ ಆಯಿತು. ಇದರಲ್ಲಿ ಕಾಂಗ್ರೆಸ್ ಬೆಂಬಲಿತ 12 ಅಭ್ಯರ್ಥಿಗಳು ಅತ್ಯಧಿಕ ಮತಗಳನ್ನು ಜಯಗಳಿಸಿದ್ದಾರೆ. ಅವರನ್ನು ಜಯಗಳಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ರೈತ ಬಾಂಧವರಿಗೂ, ಮತದಾರರಿಗೂ, ನಾಯಕರುಗಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.